ಅದೊಂದು ನಗರ. ಅಲ್ಲಿ ವಿದ್ಯುತ್ನದ್ದೇ ಕಾರುಬಾರು. ಒಂದು ದಿವಸ ಬೀಸುವ ಕಲ್ಲು, ಒಲೆ, ಕಟ್ಟಿಗೆ, ಬಟ್ಟೆ ಒಗೆಯುವ ಕಲ್ಲು ಎಲ್ಲಾ ಸ್ನೇಹಿತರೂ ಸೇರಿ ಒರಳಕಲ್ಲಿನ ಹತ್ತಿರ ಹೊರಟವು. ಒರಳುಕಲ್ಲು ಬಹಳಷ್ಟು ದಿನಗಳಿಂದ ಕೊರಗಿ ಕೊರಗಿ ಸೊರಗ್ತಾ ಇತ್ತು. ಅದನ್ನು ಕಂಡು ವಿಚಾರಿಸಿಕೊಂಡು ಸಮಾಧಾನ ಹೇಳಿ ಬರೋದಕ್ಕೆ ಹೊರಟಿದ್ದವು. ಗುಂಡು ಕಲ್ಲು ಇದ್ದಂಗಿದ್ದು ಈಗ ಇದ್ದಕ್ಕಿದ್ದ ಹಾಗೆ ಸೊರಗ್ತಾ ಇದ್ದೀಯಾ, ನಿನಗೆ ಆರೋಗ್ಯ ಸರಿ ಇಲ್ವೇ? ನಿನಗೆ ಯಾರಾದ್ರೂ ತೊಂದರೆ ಕೊಡ್ತಾ ಇದಾರೆಯೇ ಎಂದು ಒರಳಕಲ್ಲನ್ನು ಕೇಳಿದ್ರು ಸ್ನೇಹಿತರು. ಏನೂ ಇಲ್ಲ, ನನಗೊಬ್ಬ ಶತ್ರು ಹುಟ್ಟಿಕೊಂಡಿದ್ದಾನೆ. ಇನ್ನೂ ಸರಿಯಾಗಿ ಕಣ್ಣೂ ಸಹ ಬಿಟ್ಟಿಲ್ಲ. ಅವನಿಗೆ ಕೆಲವರು ಕರೆದು ಪಾರ್ಟಿ ಕೊಡ್ತಾ ಇದ್ದಾರೆ. ನಾವೆಲ್ಲ ಹಳಬ್ರು ಇದ್ರೂ ಅವರು ನಮ್ಮನ್ನು ಮರೆತಿದ್ದಾರೆ. ಅದಕ್ಕೆ ಬೇಜಾರು. ನನ್ನಿಂದ ಚೆನ್ನಾಗಿ ಕೆಲಸ ತೆಗೆದುಕೊಳ್ತಾರೆ. ಆಮೇಲೆ ಕೈಕೊಟ್ಟು ಈಗ ತಾನೇ ಹುಟ್ಟಿದ ಆ ಮಿಕ್ಸಿಗೆ ಪುರಸ್ಕಾರ ಕೊಡ್ತಾರೆ ಎಂದು ತನ್ನ ಅಳಲನ್ನು ತೋಡಿಕೊಂಡಿತು ಒರಳುಕಲ್ಲು. ಮುಂದೆ ಬಂದ ಕಿವಿಗಿಂತ ನಂತರ ಬಂದ ಕೊಂಬಿನದ್ದೇ ದರ್ಬಾರು. ಏನು ಮಾಡ್ತೀಯ ಒರಳು ಕಲ್ಲಣ್ಣ, ದುನಿಯಾನೇ ಹಾಗೆ ಮಾಡ್ಸುತ್ತೆ. ಕೆಲವರು ಇರ್ತಾರೆ ಇಂಥ ಕೆಲಸ ಮಾಡುವುದಕ್ಕಾಗಿ ಎಂದಿತು ಬೀಸುವ ಕಲ್ಲು. ಆ ಮಿಕ್ಸಿಗೆ ಎಷ್ಟೊಂದು ಅಹಂಕಾರ, ಎಷ್ಟೊಂದು ಸೊಕ್ಕು ಅಂತೀಯ. ಹೋದ ಹೋದ ಕಡೆಗಳಲ್ಲಿ ನಾನೇ ಈ ದೇಶದ ಸಂಸ್ಕೃತಿ, ನನ್ನಿಂದಾನೇ ಈ ಜನಕ್ಕೆ ಬೆಳಕಾಗೋದು ಎಂದು ದಿಮಾಕಿನಿಂದ ಹೇಳುತ್ತದೆ. ಆ ಮಿಕ್ಸಿಯಿಂದ ನನಗೆ ಸಾಕಾಗಿ ಹೋಗಿದೆ. ಎಲ್ಲಾ ಮನೆಯ ಹೆಂಗಸರು ಖುಷಿಯಿಂದ ಅದನ್ನು ಉಪಯೋಗಿಸುತ್ತಾರೆ. ಅದಕ್ಕೆ ಅದರದ್ದು ಹಾರಾಟ. ಅದನ್ನು ನನ್ನ ಕೈಯಿಂದ ನೋಡ್ಲಿಕ್ಕೆ ಆಗಲ್ಲ ಎಂದಿತು ನೋವಿನಿಂದ ಒರಳುಕಲ್ಲು. ಹೇಗಾದ್ರೂ ಮಾಡಿ ಸಮಾಧಾನ ಮಾಡ್ಕೋಬೇಕು ಕಣಣ್ಣ. ವಿದ್ಯುತ್ ಬಂದಿದೆ ನೋಡು, ಅದಕ್ಕಾಗಿ ಅದರ ಸಂಭ್ರಮ ಅಷ್ಟೇ. ವಿದ್ಯುತ್ ಹೋಗಲಿ ನೋಡು, ಅದರ ಬಣ್ಣ ಬಟಾ ಬಯಲು. ಅವಾಗ ಎಲ್ಲಾ ಹೆಂಗಸ್ರು ನಿನ್ನ ಹತ್ತಿರಾನೇ ಬರಬೇಕು ಎಂದವು ಅದರ ಸ್ನೇಹಿತರು. ಒಂದು ದಿವಸ ಏನಾಯ್ತು ಗೊತ್ತಾ? ಆ ಊರಲ್ಲಿ 3 ದಿವ್ಸ ವಿದ್ಯುತ್ ಕೈಕೊಡ್ತು. ಅವಾಗ ನೋಡು ಹೆಂಗಸ್ರೆಲ್ಲ ಮಿಕ್ಸಿ ಕಡೆ ಹೋಗೋದಿರ್ಲಿ ಮುಖ ಕೂಡ ಆ ಕಡೆ ತಿರುಗಿಸಲಿಲ್ಲ. ಎಲ್ಲ ನನ್ನ ಕಡೆಗೆ ಬಂದ್ರು. ನನ್ನನ್ನು ಚೆನ್ನಾಗಿ ತೊಳೆದ್ರು, ಒರ್ಸಿದ್ರು. ಬೆಳಿಗ್ಗೆ ದೋಸೆಗೆ ಚಟ್ನಿ, ಸಾರಿಗೆ ಸಾಂಬಾರು ಮಸಾಲೆ ನನ್ನಿಂದ ಅರೆದುಕೊಂಡ್ರು. ಆಗ ನನಗೆ ಹಿಗ್ಗೋ ಹಿಗ್ಗು. ಅವಾಗ ಆ ಮಿಕ್ಸಿ ಹ್ಯಾಕ್ ಮೋರೆ ಹಾಕ್ಕೊಂಡು ಮೂಲೇಲಿ ಕೂತಿತ್ತು. ದೋಸೆ ತಿನ್ನುವಾಗಲಂತೂ ಚಟ್ನಿ ತುಂಬಾ ರುಚಿಯಾಗಿದೆ ಎಂದು ದೊಡ್ಡವರು, ಚಿಕ್ಕವರು, ಮಕ್ಕಳಂತೂ ಬಾಯಿ ಚಪ್ಪರಿಸಿದ್ದೇ ಚಪ್ಪರಿಸಿದ್ದು. ಅಮ್ಮ ಮಿಕ್ಸಿಯಿಂದ ತಯಾರಿಸಿದ ಚಟ್ನಿ ಒಂದು ಚೂರೂ ಚೆನ್ನಾಗಿರೋಲ್ಲ. ಒರಳುಕಲ್ಲಿನಿಂದ ಮಾಡಿದ ಚಟ್ನಿ ತುಂಬಾ ರುಚಿಯಾಗಿರುತ್ತೆ ಕಣಮ್ಮ. ಅದಕ್ಕೆ ಒರಳುಕಲ್ಲಿಂದಲೇ ಚಟ್ನಿ ಮಾಡಮ್ಮ ಇನ್ಮುಂದೆ ಎಂದು ಎಲ್ಲರ ಮನೆಯ ಮಕ್ಕಳು ಹೇಳುತ್ತಿರುವುದನ್ನು ಕಂಡು ನನಗೆ ಬಹಳ ಸಂತೋಷವಾಯಿತು.
ಅದಕ್ಕೇನು ಗೊತ್ತು? ಹಬ್ಬ ಹರಿದಿನಗಳಾದ ದೀಪಾವಳಿಯಲ್ಲಿ ಹೋಳಿಗೆ, ಗಣಪತಿ ಹಬ್ಬದಲ್ಲಿ ಕಡುಬಿಗೆ ಹೂರ್ಣ, ವಡೆಗೆ ಕಡ್ಲೇಬೇಳೆ ನನ್ನಿಂದಾನೇ ಅರೆಯುತ್ತಾರೆ. ನನ್ನಿಂದ ಮಸಾಲೆ ಅರೆದು ತಯಾರಿಸಿದ ಸಾರು, ಹೋಳಿಗೆ, ಕಡುಬು, ವಡೆ ಎಲ್ಲ ಬಹಳ ರುಚಿ. ಅದು ದೇವರಿಗೆ ಬಹಳ ಇಷ್ಟ. ಅದಕ್ಕೆ ಆ ದೇವರು ನನ್ನನ್ನು ಪ್ರೀತಿಸುತ್ತಾನೆ ಎಂದು ಮಿಕ್ಸಿಗೆ ಹೇಳಿದೆ ನೋಡಿ, ಅವಾಗ ಅದರ ಹಾರಾಟ ಎಲ್ಲ ತಣ್ಣಗಾಯ್ತು. ಜನಕ್ಕೆ ಅರ್ಜೆಂಟು, ಅದಕ್ಕೆ ಅದರ ಹತ್ರ ಹೋಗ್ತಾರೆ. ಅವರಿಗೆ ಆಗ ರುಚಿ ಮುಖ್ಯ ಆಗೋದಿಲ್ಲ. ನನಗೆ ಈ ದೇಶದಲ್ಲಿ ಭವ್ಯವಾದ ಇತಿಹಾಸವಿರುವುದು ಈ ಮೂಢ ಮಿಕ್ಸಿಗೇನು ತಿಳಿಯುತ್ತದೆ? ಯಾರದ್ದೋ ಪ್ರೇರಣೆಯಿಂದ ದಡಬಡಿಸಿ ತಿರುಗಿ ಚಟ್ನಿ ಅರೆದಾಗ ಅದಕ್ಕೆ ರುಚಿಯೇ ಇರುವುದಿಲ್ಲ. ಆದ್ದರಿಂದ ಎಷ್ಟು ಬೇಗನೆ ತಯಾರಾದ್ರೂ ಅದರ ಮೇಲಿನ ಪ್ರೀತಿ ಮಾತ್ರ ಕೃತಕ. ಅದಕ್ಕೆ ಯಾವಾಗಲೂ ನನ್ನನ್ನು ಇಷ್ಟಪಡ್ತಾರೆ. ಅಲ್ಲದೆ ಅದು ಶ್ರೀಮಂತರ ಸ್ವತ್ತು. ನಾನು ನೋಡಿ ಎಂಥ ಕಡು ಬಡವನ ಮನೆಯಲ್ಲೂ ಇರ್ತೀನಿ. ನಾನು ಮಿಕ್ಸಿಯ ಹಾಗಲ್ಲ, ಎಲ್ಲರಿಗೂ ಸ್ಪಂದಿಸುತ್ತೇನೆ ಎಂದಿತು. ಆದರೂ ಕೂಡ ಮಿಕ್ಸಿ ಕೀಟಲೆ ಮಾಡುವುದನ್ನು ಬಿಡಲಿಲ್ಲ. ತನ್ನ ಹತ್ತಿರ ಹೆಂಗಸ್ರು ಬಂದ ತಕ್ಷಣ ನನ್ನ ಕಂಡು ಕಿಸಕ್ಕನೆ ನಗ್ತಿತ್ತು. ನನಗೆ ಇದರಿಂದ ಒಂದು ರೀತಿ ಕಸಿವಿಸಿ ಆಗ್ತಿತ್ತು. ನನ್ನ ಸ್ಥಾನವನ್ನು ಆಕ್ರಮಿಸಿದ್ದು ಅಲ್ದೆ ಹಾರಾಟ ಮಾಡ್ತಿತ್ತು. ನೀನು ಒಂದಲ್ಲ ಒಂದಿವ್ಸ ರಿಪೇರಿಗೂ ಬರ್ತೀಯ, ಕೊನೆಗೆ ಅಂಗವಿಕಲನಾಗ್ತೀಯ. ಅವಾಗ ಮಾತ್ರ ನಿನ್ನನ್ನು ಮೂಲೆ ಗುಂಪು ಮಾಡ್ತಾರೆ ನೋಡ್ತಿರು. ಆಗ ನನ್ನ ಹತ್ರಾನೇ ಆ ಹೆಂಗಸ್ರೆಲ್ಲ ಬರ್ತಾರೆ ತಿಳಿಯಿತಾ ಎಂದು ಮೆಲ್ಲಗೆ ಹೇಳಿದೆ. ಆಗ ಮಿಕ್ಸಿ ತೆಪ್ಪಗಾಯಿತು. ಒಂದು ದಿವ್ಸ ಅದರ ಕಾಲು ಮುರೀತು ನೋಡಿ. ಅದನ್ನು ತಗೊಂಡು ಹೋಗಿ ರಿಪೇರಿ ಮಾಡ್ಸಿದ್ರೂನು ಅದು ಸರಿಯಾಗಲಿಲ್ಲ. ಅದು ಮೂಲೆ ಸೇರಿತ್ತು. ಅದರ ಮೈ ತುಂಬಾ ಧೂಳು. ಈಗ ನಗುವುದು ನನ್ನ ಸರದಿ. ತಾತ್ಪರ್ಯ: ಮಿಕ್ಸಿಯನ್ನು ಇಂಗ್ಲೀಷ್ ಮಾಧ್ಯಮ ಎಂತಲೂ, ಒರಳು ಕಲ್ಲನ್ನು ಕನ್ನಡ ಮಾಧ್ಯಮ ಎಂತಲೂ ಊಹಿಸಿ ಕತೆ ಅರ್ಥೈಸಿಕೊಳ್ಳಿ.